ನಮಸ್ತೆ ವೀಕ್ಷಕರೇ, ನಾನು Mythili, Mythili ಮಿರಾಕಲ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮಾಸ ಭವಿಷ್ಯ, ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ 12 ರಾಶಿಗಳ ಫಲಾನುಫಲ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಹೇಗಪ್ಪ ಇದೆ ಅಂತಂದ್ರೆ, ಮೇಷರಾಶಿಯವರಿಗೆ ಇವಾಗ ಮತ್ತೆ ಡಿಸೆಂಬರ್ 5ರ ನಂತರ ಗುರು ಬದಲಾವಣೆ ಆಗುತ್ತೆ. ರಾಶ್ಯಾಧಿಪತಿ ಗುರು, ರಾಶ್ಯಾಧಿಪತಿ ಕುಜನು 9ನೇ ಮನೆಯಲ್ಲಿರೋದ್ರಿಂದ ಮೇಷರಾಶಿಯವರಿಗೆ ಸ್ವಲ್ಪ ಈ ಡಿಸೆಂಬರ್ ತಿಂಗಳಲ್ಲಿ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಗುರು ಮತ್ತೆ ಮೂರನೇ ಮನೆಗೆ ಬಂದಿದ್ದಾನೆ. ಮೂರನೇ ಮನೆಗೆ ಬಂದಿರೋದ್ರಿಂದ ಮತ್ತೆ 9ನೇ ಮನೆಯಲ್ಲಿ ಕುಜ ಇರೋದ್ರಿಂದ ನೀವೆಲ್ಲಾದ್ರೂ ದೇವಸ್ಥಾನ ಹೋಗ್ಬೇಕು, ಇಲ್ಲ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಏನೋ ಒಂದ್ ಕಡೆ ಹೋಗ್ಬೇಕು ಅಂತ ಇರ್ತೀರಾ, ಯಾವ್ದಾದ್ರು ಕ್ಷೇತ್ರಕ್ಕೋ ಹೋಗ್ಬೇಕು ಅಂತ ಇರೋಂಥ ಆಸೆ ನಿಮ್ಗೆ ಈ ಡಿಸೆಂಬರ್ ತಿಂಗಳಲ್ಲಿ ನೆರವೇರುತ್ತೆ. ನೀವೆಲ್ಲಾದ್ರೂ ಹೋಗ್ಬೇಕು ಅನ್ಕೊಂಡಿರೋದು ಹೋಗ್ತೀರಾ. ಮತ್ ಮೂರನೇ ಮನೆಯಲ್ಲಿ ಗುರು ಇರೋದ್ರಿಂದ ಅಕ್ಕ ತಂಗಿ, ಅಣ್ಣ ತಮ್ಮದಿರ್ ಜೊತೆ, ಸ್ನೇಹಿತರ ಜೊತೆ ಒಳ್ಳೆ ಬಾಂಧವ್ಯನೇ ಇರುತ್ತೆ ನಿಮ್ಗೆ. ಅದ್ರಲ್ಲಿ 5ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ವಿದ್ಯಾರ್ಥಿಗಳು ಸ್ವಲ್ಪ ನೋಡ್ಕೊಬೇಕಾಗತ್ತೆ, ಮತ್ತೆ ಗರ್ಭಿಣಿ ಸ್ತ್ರೀಯರು ನೋಡ್ಕೊಬೇಕಾಗತ್ತೆ 5ನೇ ಮನೆಯಲ್ಲಿ ಕೇತು ಇರೋದ್ರಿಂದ. ಮತ್ತೆ ಎರಡನೇವನು ಬಂದು ನಿಮ್ಗೆ ಶುಕ್ರ ಬಂದು 8ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಹಣಕಾಸಿನಲ್ಲಿ ವ್ಯತ್ಯಾಸ ಇರುತ್ತೆ ಸ್ವಲ್ಪ, ಯಾಕೆಂದ್ರೆ ಬಂದಂಗೂ ಇರುತ್ತೆ ಬರ್ದಂಗೂ ಇರುತ್ತೆ. 12ನೇವನು ಬಂದು ನಿಮ್ಗೆ 12ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಹಣಕಾಸಿನಲ್ಲಿ ಇನ್ನೂ ಒಂದ್ 6 ತಿಂಗಳ ಕಾಲ ಸ್ವಲ್ಪ ಒದ್ದಾಟ ಇದ್ದೇ ಇರುತ್ತೆ. ಅದರಲ್ಲೂ ರಾಹು 11ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಶುಭ ಫಲನೂ ಕೊಡ್ತಾನೆ. ಯಾಕೆಂದ್ರೆ ಗುರು ಬಂದು ನಿಮ್ನ 11ನೇ ಮನೆ ನೋಡ್ತಾ ಇರೋದ್ರಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ನೀವೇನಪ್ಪ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಮೇಷರಾಶಿಯವ್ರು ಬಂದು ಆಂಜನೇಯನಿಗೆ ಆದಷ್ಟು ಅರ್ಚನೆ ಮಾಡಿಸ್ತಾ ಬನ್ನಿ. ಇಲ್ಲ ಒಂದ್ ವೀಳ್ಯದೆಲೆ ಹಾರ ಹಾಕೋದು, ಇಲ್ಲಾಂದ್ರೆ ಎಣ್ಣೆ ತಗೊಂಡೋಗ್ ಕೊಡೋದು, ಏನಾದ್ರೂ ಒಂದು ಮಾಡ್ತಾ ಬನ್ನಿ ಮೇಷರಾಶಿಯವರಿಗೆ. ನಿಮ್ಗೆ ಆ ಶನಿದ ಪ್ರಭಾವ ತುಂಬಾ ಕಮ್ಮಿ ಆಗ್ತಾ ಬರುತ್ತೆ. ಇದಿಷ್ಟು ಮೇಷರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಗಪ್ಪ ಇದೆ ಅಂತಂದ್ರೆ, ಗುರು ಬದಲಾವಣೆ ಡಿಸೆಂಬರ್ 5ರ ನಂತರ ಮತ್ತೆ ಆಗಿರೋದ್ರಿಂದ ತುಂಬಾ ಚೆನ್ನಾಗೇ ಇದೆ ನಿಮ್ಗೆ. ಅದರಲ್ಲೂ ರಾಶ್ಯಾಧಿಪತಿ ಶುಕ್ರ ಬಂದು ನಿಮ್ಗೆ 7ನೇ ಮನೆಯಲ್ಲೇ ಇದ್ದಾನೆ. 7ನೇ ಮನೆಯಲ್ಲಿ ಇರೋದ್ರಿಂದ ಏನಾದ್ರೂ ಬಿಸ್ನೆಸ್ ಪಾರ್ಟ್ನರ್ ಕಡೆಯಿಂದ ಅತಿ ಹೆಚ್ಚು ಸ್ವಲ್ಪ ಲಾಭ ಬರೋಂಥದ್ದು. ಮತ್ತೆ 2ನೇ ಮನೆಯಲ್ಲಿ ಗುರು ಇರೋದ್ರಿಂದ ನಿಮ್ಗೆ ಅದ್ರಲ್ಲೂ ಸ್ವಲ್ಪ ಲಾಭ ಬರ್ತಾ ಇರುತ್ತೆ. ಹಿಂಗೆ ಅಂದ್ರೆ ನಿಮ್ಗೆ 2 ವರ್ಷದಿಂದನೂ ಸ್ವಲ್ಪ ಒಂದೂವರೆ ವರ್ಷದಿಂದ ಮೇಷರಾಶಿಯವರು ತುಂಬಾ ಚೆನ್ನಾಗೇ ಇದೆ. ಅದ್ರಲ್ಲಿ ಈ ಗುರು ಬದಲಾವಣೆ ನಂತರ ಇನ್ನೂ ತುಂಬಾ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು ನಿಮ್ಗೆ ವೃಷಭ ರಾಶಿಯವರಿಗೆ. ಅದ್ರಲ್ಲಿ 12ನೇವನು ಸ್ವಲ್ಪ ನಿಮ್ಗೆ 8ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಖರ್ಚುಗಳು ಇರುತ್ತೆ, ಮತ್ತೆ ಆರೋಗ್ಯ ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರ್ಬೇಕಾಗತ್ತೆ ವೃಷಭ ರಾಶಿಯವರಿಗೆ. 10ನೇ ಮನೆಯಲ್ಲಿ ನಿಮ್ಗೆ ರಾಹು ಇರೋದ್ರಿಂದ ಅದು 10ನೇ ಮನೆನ ನಿಮ್ಗೆ 10ನೇ ಮನೆನ ಗುರು ದೃಷ್ಟಿ ಬೀಳೋದ್ರಿಂದ ಜಾಬ್ ಏನಾದ್ರು ಚೇಂಜ್ ಮಾಡ್ಬೇಕು ಅಂದ್ರೆ ಅದು ಇವಾಗ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ನೀವು ಜಾಬ್ ಚೇಂಜ್ ಮಾಡೋರು ಇಲ್ಲ ಹೊಸದೇನಾದ್ರೂ ಸ್ಟಾರ್ಟ್ ಮಾಡೋ ಅಂತವ್ರು ಈ 6 ತಿಂಗಳ ಕಾಲದಲ್ಲಿ ನೀವು ಯಾವಾಗಾದ್ರೂ ಮಾಡ್ಕೊಬೋದು, ಒಳ್ಳೆ ಸಮಯ. ಅದ್ರಲ್ಲೂ ಶನಿ ಬೇರೆ 11ನೇ ಮನೆಯಲ್ಲೇ ಇದ್ದಾನೆ, ನಿಮ್ಗೆ ಒಳ್ಳೆ ಲಾಭನೇ ಕೊಡ್ತಾ ಇದ್ದಾನೆ ಅಂತ ಹೇಳ್ಬೋದು ನಿಮ್ಗೆ.
ವೃಷಭ ರಾಶಿಯವ್ರಿಗೆ, ವೃಷಭ ರಾಶಿಯವರು ಏನಪ್ಪ ಪರಿಹಾರ ಮಾಡ್ಕೊಬೇಕು ಅಂದ್ರೆ ಸ್ವಲ್ಪ ರಾಹುನ ಆರಾಧನೆ ಮಾಡ್ತಾ ಬನ್ನಿ. ರಾಹುಗೆ ಅಂದ್ರೆ ನೀವು ಕಾಳಿ ದೇವಸ್ಥಾನಕ್ಕೋ ಇಲ್ಲ ಅಂದ್ರೆ ಒಂದ್ ಹೆಣ್ಣು ದೇವ್ರ ಅಮ್ಮನವ್ರ ದೇವಸ್ಥಾನಕ್ಕೋ ರಾಹು ಕಾಲದಲ್ಲಿ ಹೋಗ್ತಾ ಬನ್ನಿ. ಅರ್ಚನೆ ಮಾಡ್ಸೋದು, ಕುಂಕುಮಾರ್ಚನೆ ಮಾಡ್ಸೋದು ಮಾಡ್ತಾ ಬಂದ್ರೆ ನಿಮ್ಗೆ ಅದರಿಂದ ಸ್ವಲ್ಪ ಇನ್ನು ಪರಿಹಾರ ಆಗತ್ತೆ. ಇದಿಷ್ಟು ಬಂದು ವೃಷಭ ರಾಶಿಯವರದು. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ಹೇಗಪ್ಪ ಇದೆ ಅಂತಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಈ 1.5 ತಿಂಗಳುಗಳ ಕಾಲ ಅಪ್ಪ ತುಂಬಾ ಹೆಂಗೋ ತುಂಬಾ ಕಷ್ಟದಲ್ಲಿದ್ದೆ, ನನಗೆ ಸ್ವಲ್ಪ ಸುಧಾರಿಸ್ಕೊಂಡೆ ಅಂತ ಉಸಿರಾಡ್ತಾ ಇರ್ತೀರಾ. ಮತ್ತೆ ಬಂದು ಗುರು ನಿಮ್ಗೆ ನಿಮ್ ರಾಶಿಲೇ ಬಂದಿದ್ದಾನೆ. 5ನೇ ತಾರೀಕು ಡಿಸೆಂಬರ್ 5ರ ನಂತರ ಮತ್ತೆ ಗುರು ನಿಮ್ ರಾಶಿಗೆ ಬರೋದ್ರಿಂದ ಮತ್ತೆ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಹೇಗೆ ಅಂತಂದ್ರೆ ಅನ್ಕೊಂಡಿದ್ ಕೆಲ್ಸ ಇನ್ನೇನ್ ನಮ್ ಕೈಗೂಡ್ತು ಅನ್ನೋಷ್ಟ್ರಲ್ಲಿ ಮತ್ತೆ ವೃಷಭ ರಾಶಿಗೆ ಮಿಥುನ ರಾಶಿಗೆ ಗುರು ಬಂದಿರೋದ್ರಿಂದ ಸ್ವಲ್ಪ ಕಷ್ಟ, ಅಂದ್ರೆ ಅನ್ಕೊಂಡಷ್ಟು ಕಷ್ಟ ಇರಲ್ಲ. ಯಾಕೆ ಅಂತಂದ್ರೆ ನಿಮ್ಗೆ 7ನೇ ಮನೆನ ಗುರು ನೋಡ್ತಾ ಇರ್ತಾನೆ. ಅದರಿಂದ ನಿಮ್ಗೆ ಸ್ವಲ್ಪ ಏನೋ ಹಣಕಾಸಿನಲ್ಲಿ ಅಂತ ತೀರಾ ಲಾಭ ಇಲ್ಲ ಅಂದ್ರೆ ನಿಮ್ಮ ಇವತ್ತಿನ ಈ ತಿಂಗ್ಳಿಗೆ ಏನ್ ಸುಧಾರ್ಸ್ಕೊಬೇಕು ಅದ್ರ ತಕ್ಕ ಮಟ್ಟಿಗೆ ಬರ್ತಾ ಇರುತ್ತೆ. ಅದ್ರಲ್ಲಿ 3ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಮಾತಾಡ್ಬೇಕಾದ್ರೆ ಜಾಗರೂಕರಾಗಿರಿ. ಯಾಕೆ ಅಂತಂದ್ರೆ ಸ್ವಲ್ಪ ಫ್ಲೋನಲ್ಲಿ ಏನೋ ಒಂದ್ ಮಾತಾಡೋದು, ಫ್ರೆಂಡ್ಸ್ಗಳ ಜೊತೆ, ಅಕ್ಕ ತಂಗಿರ ಜೊತೆ ಏನಾದ್ರೂ ಮಾತು ಈ ಟೈಮಲ್ಲಿ ಆಡಿದ್ರಿ ಅಂದ್ರೆ ಅದ್ ಮನಸ್ತಾಪಕ್ಕೆ ತಿರುಗತ್ತೆ. ಅದರಿಂದ ಸ್ವಲ್ಪ ನೋಡ್ಕೊಂಡು ಎಚ್ಚರ ವಹಿಸಿ ಅಂತಾನೆ ಹೇಳ್ಬೇಕು. ಮತ್ತ 12ನೇ ಮನೆ ಶುಕ್ರ ಬಂದು ನಿಮ್ಗೆ 6ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಹಣಕಾಸಿನಲ್ಲಿ ಸ್ವಲ್ಪ ಮುಗ್ಗಟ್ಟಾಗತ್ತೆ. ಇನ್ನೇನ್ ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ಅವ್ರು ಕೊಡ್ತೀನಿ ಅಂತ ಹೇಳಿರ್ತಾರೆ, ಅದೆಲ್ಲ ನಿಮ್ಗೆ ಇವಾಗ ಬರೋ ಸಾಧ್ಯತೆ ಇರೋದಿಲ್ಲ. ಯಾಕೆಂದ್ರೆ 12ನೇವನು ಬಂದು 6ನೇ ಮನೆಯಲ್ಲಿದ್ದಾನೆ. ನೀವು ಕೊಡ್ತಾರೆ ಕೊಡ್ತಾರೆ ಅಂತ ಕಾಯ್ತಾ ಇದ್ರೆ ಅವರು ಕೊಡೋದಿಲ್ಲ. ಅದ್ರಲ್ಲೂ ಆ ಕುಜ ಬಂದು, ಕುಜ ಮತ್ತೆ ರವಿ ಎರಡು 7ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಯಾವ್ದಾದ್ರು ಒಂಚೂರು ಇನ್ವೆಸ್ಟ್ ಅಂತ ಮಾಡಿದ್ರೆ ಅದ್ರಲ್ಲಿ ಒಂದು ಚೂರು ತಕ್ಕ ಮಟ್ಟಿಗೆ ಲಾಭ ನೋಡ್ಬೋದೇ ವಿನ ಅತ್ಯಂತ ಲಾಭ ಏನಿರೋದಿಲ್ಲ. 9ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ತಂದೆ ಆರೋಗ್ಯದ ಬಗ್ಗೆ ಗಮನ ಇರ್ಲಿ. ಮತ್ತೆ 10ನೇ ಮನೆಯಲ್ಲಿ ಶನಿ ಇರೋನು ನಿಧಾನವಾಗಿ ನಿಮ್ದು ಕೆಲಸದಲ್ಲಾಗಿರ್ಬೋದು, ಪ್ರತಿಯೊಂದು ಏನೇ ಒಂದು ಬಿಸ್ನೆಸ್ ಅಲ್ಲಾಗಿರ್ಬೋದು ಮಂದಗತಿಯಲ್ಲಿ ಸಾಕ್ತಾ ಇರೋದ್ರಿಂದ ನಿಧಾನಕ್ಕೆ ನಿಮ್ಗೆ ಲಾಭನ ಕೊಡ್ತಾನೆ. ಇದಿಷ್ಟು ಬಂದು ಮಿಥುನ ರಾಶಿಯವರು. ಮಿಥುನ ರಾಶಿಯವರು ಏನಪ್ಪ ಪರಿಹಾರ ಮಾಡ್ಕೋಬೇಕು ಅಂದ್ರೆ ರಾಶ್ಯಾಧಿಪತಿ ಬಂದು ನಿಮ್ಗೆ 6ನೇ ಮನೆಯಲ್ಲಿರೋದ್ರಿಂದ, ರಾಶ್ಯಾಧಿಪತಿ ಮತ್ತು 4ನೇವನು 6ನೇ ಮನೆಯಲ್ಲಿರೋದ್ರಿಂದ ಹೆಸರು ಕಾಳನ್ನ ಬಂದು ವಿಷ್ಣು ಇಲ್ಲ ವೆಂಕಟೇಶ್ವರ ಲಕ್ಷ್ಮೀ ದೇವಸ್ಥಾನಕ್ಕೆ ತಗೊಂಡೋಗಿ ಹೆಸರು ಕಾಳನ್ನ ನೀವು ಕೊಡ್ತಾ ಬನ್ನಿ, ಮತ್ತೆ ಅರ್ಚನೆ ಮಾಡಿಸ್ತಾ ಬನ್ನಿ. ಇದು ವಿಷ್ಣು ದೇವ್ರಿಗೆ ಮಾಡ್ತಾ ಬಂದ್ರೆ ನಿಮ್ಗೆ ಬುಧಂದ 6ನೇ ಮನೆಯಲ್ಲಿ ಇರೋದ್ರ ಪ್ರಭಾವ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಇದಿಷ್ಟು ಮಿಥುನ ರಾಶಿಯವರ ಮಾಸ ಭವಿಷ್ಯ. ಇನ್ನ ಮುಂದಿನ ರಾಶಿ ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರು ಹೇಗಪ್ಪ ಇದೆ ಅಂತಂದ್ರೆ ಇವಾಗ ಅವರಿಗೂ ಸ್ವಲ್ಪ ಒಂದೂವರೆ ತಿಂಗಳುಗಳ ಕಾಲ ತುಂಬಾ ಟೈಮ್ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಅದರಲ್ಲಿ ಮತ್ತೆ ಇವಾಗ ಗುರು ಚೇಂಜ್ ಆಗಿ ಬದಲಾವಣೆ ಆಗಿ 12ನೇ ಮನೆಗೆ ಹೋಗಿರೋದ್ರಿಂದ ಸ್ವಲ್ಪ ನಿಮ್ಗೂನು ಒಂಥರ ಆಲಸ್ಯ ಅಂತಾನೆ ಇರುತ್ತೆ, ಒಂಥರ ಕಿರಿಕಿರಿ, ಮನ್ಸಿಗೆ ನೆಮ್ಮದಿ ಇರಲ್ಲ. ಅದರಲ್ಲೂ 2ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಇನ್ನು ಕುಟುಂಬದವ್ರ ಜೊತೆ ಬೇಡದೇ ಇರೋ ಜಗಳ, ಸುಮ್ನೆ ಏನೂ ಅಲ್ಲಿ ವಿಷಯನೇ ಇರಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಥರ ಜಗಳಗಳು ಮಾಡ್ಕೊಂತಾ ಇರ್ತೀರಾ. ನೀವು ಆದಷ್ಟು ಹುಷಾರಾಗಿರಿ. ಇನ್ನು ಬಂದು ನಿಮ್ಗೆ 5ನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಸ್ವಲ್ಪ ಮಕ್ಳುಗಳಿಂದ ನಿಮ್ಗೆ ಏನಾದ್ರೂ ಒಂದು ಸಿಹಿ ಸುದ್ದಿ ಕೇಳ್ತೀರಾ. ಅದರಲ್ಲಿ ನಿಮ್ 3ನೇವನು ಮತ್ತು 12ನೇವನು ಬಂದು ನಿಮ್ಗೆ 5ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ನಿಮ್ಗೆ. ಅದರಲ್ಲೂ ಕುಜ ಬಂದು ನಿಮ್ಗೆ 6ನೇ ಮನೆಯಲ್ಲಿ ಇರೋದ್ರಿಂದ, 10ನೇವನು 6ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಕೆಲ್ಸದಲ್ಲಿ ಏನೋ ಒಂಥರ ಒತ್ತಡ, ಈ ತಿಂಗ್ಳು ಯಾವಾಗಪ್ಪ ಮುಗಿಯುತ್ತೆ ಅನ್ನೋ ತರ ನಿಮ್ಗೆ ಮನ್ಸಲ್ಲಿ ಕಸಿವಿಸಿ ಇರುತ್ತೆ. ಮತ್ತ್ ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ರಾಹು ಬಂದು 8ನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೆ ಅದ್ರಲ್ಲೂ ರಾಹು ದಶೆ ಏನಾದ್ರೂ ನಡೀತಾ ಇದ್ರೆ ಸ್ವಲ್ಪ ಅತಿ ಹೆಚ್ಚು ಗಮನ ಕೊಡ್ಬೇಕಾಗತ್ತೆ. ರಾಹು ದಶೆ ಏನು ನಡೀತಾ ಇಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಗೆ ಆ ತರ ಆರೋಗ್ಯದ ಏನು ವ್ಯತ್ಯಾಸ ಆಗೋದಿಲ್ಲ. ಇನ್ನು 9ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಇರ್ಲಿ. ಯಾಕೆಂದ್ರೆ ವಯಸ್ಸಾದವ್ರಿಗೆ ಸ್ವಲ್ಪ ಕಾಲು ನೋವು ಬರೋದು, ಮಂಡಿ ನೋವು ಬರೋದು, ಈ ತರ ಮೂಳೆ ಸಂಬಂಧಿತ ಅಂತ ಆರೋಗ್ಯಗಳು ಸ್ವಲ್ಪ ಬರುತ್ತೆ. ಇದಿಷ್ಟು ಬಂದು ಕಟಕ ರಾಶಿಯವರು. ಕಟಕ ರಾಶಿಯವರು ಏನಪ್ಪಾ ಪರಿಹಾರ ಮಾಡ್ಕೊಬೇಕು ಅಂದ್ರೆ ದಕ್ಷಿಣಾಮೂರ್ತಿನ ಆರಾಧನೆ ಮಾಡಿ. ದಕ್ಷಿಣಾಮೂರ್ತಿಗೆ ಕಡಲೆಕಾಳು ತಗೊಂಡೋಗಿ ಕಡಲೆಕಾಳನ್ನ ನೆನೆಸಿ ಅದನ್ನ ಹಾರ ಮಾಡ್ಕೊಂಡು ದೇವ್ರಿಗೆ ಹಾಕಿ ಅರ್ಚನೆ ಮಾಡಿಸೋವಂಥದ್ದು, ಇಲ್ಲ ಅಂತಂದ್ರೆ ಒಂದ್ ಅರ್ಶಿನ ತಗೊಂಡೋಗಿ ಕೊಡೋದು, ಏನಾದ್ರೂ ಮಾಡ್ತಾ ಬನ್ನಿ. ನಿಮ್ಗೆ ಇದು ಸ್ವಲ್ಪ ಗುರುವಿನ ಇದು ಕಮ್ಮಿ ಆಗ್ತಾ ಬರುತ್ತೆ ನಿಮ್ಗೆ. ಇದಿಷ್ಟು ಕಟಕ ರಾಶಿಯವರ ಮಾಸ ಭವಿಷ್ಯ. ಮುಂದಿನ ರಾಶಿ ಬಂದು ಸಿಂಹ ರಾಶಿ. ಸಿಂಹ ರಾಶಿಯವ್ರಿಗೆ ಹೇಗಪ್ಪ ಇದೆ ಅಂದ್ರೆ ಒಂದೂವರೆ ತಿಂಗಳುಗಳ ಕಾಲ ಪಾಪ ತುಂಬಾ ನಿಮ್ಗೆ ಉಸಿರು ಕಟ್ಟಂತ ವಾತಾವರಣ ಇರುತ್ತೆ. ಏನೇ ಒಂದ್ ಕೆಲ್ಸಕ್ಕೆ ಕೈ ಹಾಕಿದ್ರು ಅದೆಲ್ಲ ಅರ್ಧ ಅರ್ಧಕ್ಕೆ ನಿಂತ್ಬಿಟ್ಟಿರುತ್ತೆ. ಸಿಂಹ ರಾಶಿಯವ್ರಿಗೆ ಏನೋ ಒಂದ್ ಅನ್ಕೊಂಡು ಎಲ್ಲೋ ಹೊರಟಿರ್ತೀರಾ, ಆ ಕೆಲ್ಸ ಕೂಡ ಆಗಿರಲ್ಲ. ಒಂಥರ ಮದ್ವೆ ಇನ್ನೇನ್ ಫಿಕ್ಸ್ ಆಯ್ತು ನಮ್ಗೆ ಅನ್ಕೊಂಡಿರ್ತೀರಾ, ಪಾಪ ಅದು ಕೂಡ ವಿಳಂಬ ಆಗಿರುತ್ತೆ ಸಿಂಹರಾಶಿಯವ್ರಿಗೆ. ಯಾಕೆಂದ್ರೆ ಗುರು ಬಂದು 12ನೇ ಮನೇಲಿ ಕೂತಿದ್ರಿಂದ ನಿಮ್ಗೆ ಇಷ್ಟೆಲ್ಲ ಪ್ರಭಾವ ಬೀರ್ತಾರೆ. ಅದರಲ್ಲೂ ಕೇತು ಬಂದು ನಿಮ್ ರಾಶಿಯಲ್ಲೇ ಇರೋದ್ರಿಂದ ಎಲ್ಲ ಸ್ವಲ್ಪ ಕೆಲ್ಸಗಳನ್ನೆಲ್ಲ ಕಟ್ ಮಾಡ್ತಾ ಬರ್ತಾ ಇರ್ತಾನೆ. ಇವಾಗ ಡಿಸೆಂಬರ್ 5ರ ನಂತರ ಮತ್ತೆ ನಿಮ್ಗೆ 11ನೇ ಮನೆಗೆ ಹೋಗೋದ್ರಿಂದ ಇವಾಗ ಒಳ್ಳೆ ಶುಭ ಫಲಗಳನ್ನೇ ಕೊಡ್ತಾನೆ ಗುರು ನಿಮ್ಗೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ಮದ್ವೆಗೆ ಏನಾದ್ರೂ ಪ್ರಯತ್ನ ಪಡ್ತಾ ಇದ್ರೆ ಈ ಸರಿಯಾದ ಟೈಮು ನಿಮ್ಗೆ ಡಿಸೆಂಬರ್ ಮಾಸದಲ್ಲಿ ನೀವು ಮಾಡ್ಕೊಬೋದು. ಏನಪ್ಪಾ ಅಂತಂದ್ರೆ ಏನಾದ್ರೂ ಫಿಕ್ಸ್ ಮಾಡೋ ಅಂಥದ್ದು ಮಾಡ್ಕೊಬೋದು. ಏನಾದ್ರೂ ಕೆಲಸ ಕಾರ್ಯಗಳಿದ್ರೆ ಅದನ್ನು ಕೂಡ ನೀವು ಮಾಡ್ಕೊಬೋದು. ಅದ್ರಲ್ಲಿ ನಿಮ್ಗೆ ಶುಕ್ರ ಬಂದು 4ನೇ ಸುಖಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಒಂಥರ ನೆಮ್ಮದಿ, ಮನ್ಸಿಗೆ ನಿರಾಳ ಅನ್ನೋ ತರನೇ ಇರುತ್ತೆ. ಕುಜ ಮತ್ತೆ ರವಿ ರಾಶ್ಯಾಧಿಪತಿನೂ ಮತ್ತು ಕುಜನು 5ನೇ ಮನೆಯಲ್ಲಿ ಇರೋದ್ರಿಂದ ಮಕ್ಳಿಂದನೂ ಒಂದು ಒಳ್ಳೆ ಏಳಿಗೆ ಇದಿರುತ್ತೆ ನಿಮ್ಗೆ, ಅವರಿಂದನೂ ಒಂದು ಒಳ್ಳೆ ಸುದ್ದಿ ಇರುತ್ತೆ. ಮತ್ ಮದ್ವೆ ಆಗಿರೋರು ಯಾರಾದ್ರೂ ದಂಪತಿಗಳಿದ್ರೆ ಸ್ವಲ್ಪ ಜಗಳ ಕದನಗಳು ಇರುತ್ತೆ. ಯಾಕೆಂತಂದ್ರೆ ರಾಹು ಬಂದು ನಿಮ್ಗೆ ಏಳನೇ ಮನೇಲಿ ಇರ್ತಾನೆ. ಏಳನೇ ಮನೆಯಲ್ಲಿದ್ರು ಗುರು ವೀಕ್ಷಣೆಯಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಏನ್ ಜಗಳ ಅತಿರೇಕಕ್ಕೆ ಹೋಗಿರುತ್ತೋ ಅದೆಲ್ಲ ಸ್ವಲ್ಪ ಮತ್ತೆ ಕಮ್ಮಿ ಆಗ್ತಾ ಬರುತ್ತೆ. ಶನಿ ಬಂದು ಎಂಟನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಆರೋಗ್ಯ ಕಡೆ ಗಮನ ಇರ್ಲಿ. ಮತ್ತೆ ಬಿಸ್ನೆಸ್ಗೆ ಯಾವ್ದಕ್ಕಾದ್ರೂ ದುಡ್ಡು, ಯಾಕೆಂದ್ರೆ ಏಳನೇವನು ಆರನೇವನು ಅವನೇ ಆಗಿದ್ದು ಒಂಬತ್ತನೇ ಮನೆ ಎಂಟನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಬಿಸ್ನೆಸ್ ಅಲ್ಲಿ ಏನಾದ್ರೂ ಲಾಸ್ ಆಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ನೀವು. ನೀವೇನಪ್ಪ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಶನಿಗೆ ಒಂದು ಎಣ್ಣೆನ ಮುಖ ನೋಡಿ, ನೀವು ಒಂದು ಬಟ್ಲಲ್ಲಿ ಎಣ್ಣೆ ಹಾಕೊಂಡು ಬಟ್ಲಲ್ಲಿ ಎಣ್ಣೆಯಲ್ಲಿ ಮುಖನ ನೋಡಿ ಅದನ್ನ ತಗೊಂಡೋಗಿ ಶನಿಮಾತ್ಮನ ದೇವಸ್ಥಾನಕ್ಕೆ ಕೊಡೋದು, ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಕೊಡೋದು, ಅಥವಾ ದೀಪ ಹಚ್ಚೋದು ಮಾಡ್ತಾ ಬನ್ನಿ. ನಿಮ್ಗೆ ಆದಷ್ಟು ಶನಿ ಪ್ರಭಾವ ಕಮ್ಮಿ ಆಗ್ತಾ ಬರುತ್ತೆ. ಇದಿಷ್ಟು ಸಿಂಹರಾಶಿಯವರ ಮಾಸ ಭವಿಷ್ಯ. ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರದ್ದು ಹೇಗಪ್ಪ ಇದೆ ಅಂದ್ರೆ ಅವ್ರಿಗೊಂಥರ ಜಾಕ್ಪಾಟ್ ಅಂತಾನೆ ಹೇಳ್ಬೋದು ಕನ್ಯಾ ರಾಶಿಯವರಿಗೆ. ಯಾಕೆಂದ್ರೆ ಈ ಒಂದ ಸತತವಾಗಿ ಒಂದೆರಡು ವರ್ಷಗಳಿಂದ ಅವ್ರಿಗೆ ತುಂಬಾ ಚೆನ್ನಾಗಿದೆ. ಯಾವುದೇ ಒಂದು ಏನೇ ಒಂದ್ ಕೆಲ್ಸಕ್ಕೆ ಕೈ ಹಾಕಿದ್ರು ನಿಮ್ದು ತುಂಬಾ ಚೆನ್ನಾಗ್ ಆಗ್ತಾ ಇರುತ್ತೆ. ಗುರು ಬಂದು ನಿಮ್ ನಾಲ್ಕನೇವನು ಮತ್ತೆ ಏಳನೇವನು ಬಂದು ಸತತವಾಗಿ ಒಂಬತ್ತನೇ ಮನೆ, 11ನೇ ಮನೆ, ಹೀಗೆ 10ನೇ ಮನೆ ಇದೇ ತರ continuous back to back to ಬರ್ತಾ ಇರೋದ್ರಿಂದ ನಿಮ್ಗೆ ಅಧಿಕ ಲಾಭನೂ ಇರುತ್ತೆ. ಅನ್ಕೊಂಡಿದ್ ಕೆಲ್ಸದಲ್ಲಿ ಜಯ ಸಾಧಿಸ್ತೀರಾ. ಏನಾದ್ರೂ ಒಂದ್ ಮಾಡ್ಬೇಕು ಅನ್ಕೊಂಡಿದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರ್ತೀರಾ, ಇಲ್ಲ ಏನೇ ಒಂದ್ ತಗೊಳ್ಳೋದಿರ್ಬೋದು. ಪ್ರತಿ ಒಂದು ಇದ್ರಲ್ಲೂ ನೀವು ಕನ್ಯಾ ರಾಶಿಯವರು ತುಂಬಾ ಏಳಿಗೆನ ಕಾಣ್ತೀರಾ. ಅದರಲ್ಲೂ ಕುಜ ಮತ್ತೆ ರವಿ ಬಂದು ನಾಲ್ಕನೇ ಮನೆಯಲ್ಲೇ ಇರೋದ್ರಿಂದ ಏನಾದ್ರೂ ಜಾಗ ಹುಡ್ಕೊಂಥದ್ದು, ಇಲ್ಲ ಮನೆ ಕಟ್ಟೋಣ ಅಂತ ಏನಾದ್ರೂ ನಿಮ್ಗೆ ಹೊಸ ಹೊಸ ಐಡಿಯಾಗಳು ಕೂಡ ಬರ್ತಾ ಇರುತ್ತೆ. ಆರನೇ ಮನೇಲಿ ರಾಹು ಇರೋದ್ರಿಂದ ಸ್ವಲ್ಪ ನಿಮ್ಗೆ ಏನಂದ್ರೆ ಆಲಸ್ಯ, ಒಂದ್ ಸ್ವಲ್ಪ ಏನೋ ಒಂಥರ ಕೆಲಸ ಮಾಡ್ಬೇಕು ಅಂತ ಹೊರಡ್ತೀರಾ, ಆದ್ರೆ ಕೆಲಸ ಮಾಡೋದಕ್ಕಾಗಲ್ಲ, ಈ ತರ ಇರುತ್ತೆ. ಮತ್ತೆ ನಿಮ್ಗೆ ಕನ್ಯಾ ರಾಶಿಯವ್ರಿಗೆ ಈ ಡಿಸೆಂಬರ್ ಮಾಸದಲ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕನ್ಯಾ ರಾಶಿಯವ್ರು ಏನಪ್ಪಾ ಮಾಡ್ಬೇಕು ಅಂತಂದ್ರೆ ರಾಹು ಆರನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ದುರ್ಗೆನ ಆರಾಧನೆ ಮಾಡೋದು, ಅಥವಾ ನೀವು ಕಾಳಿನ ಆರಾಧನೆ ಮಾಡೋ ಅಂಥದ್ದು, ನಿಂಬೆಹಣ್ಣು ದೀಪ ಹಚ್ಚೋ ಅಂಥದ್ದು ರಾಹುಕಾಲದಲ್ಲಿ ಈ ತರ ಆರಾಧನೆ ಮಾಡ್ತಾ ಬನ್ನಿ, ನಿಮ್ಗೆ ರಾಹು ಪ್ರಭಾವ ಕಮ್ಮಿ ಆಗುತ್ತೆ. ಇದಿಷ್ಟು ಬಂದು ಕನ್ಯಾ ರಾಶಿಯವರ ಡಿಸೆಂಬರ್ ಮಾಸದ ಮಾಸ ಭವಿಷ್ಯ. ಇನ್ನ ತುಲಾ ರಾಶಿ. ತುಲಾ ರಾಶಿ ಹೇಗಪ್ಪ ಇದೆ ಅಂತಂದ್ರೆ ತುಲಾ ರಾಶಿಯವರಿಗೆ ತುಂಬಾ ಚೆನ್ನಾಗೇ ಇದೆ. ನಿಮ್ಗೆ ರಾಶ್ಯಾಧಿಪತಿ ಶುಕ್ರ ಬಂದು ಎರಡನೇ ಮನೆಯಲ್ಲೇ ಇರೋದ್ರಿಂದ ಹಣಕಾಸಿನಲ್ಲಿ ಏನಂತ ನಿಮ್ಗೆ ಕಷ್ಟ ಮುಗ್ಗಟ್ಟು ಆ ತರ ಏನಿರಲ್ಲ, ತುಂಬಾ ಚೆನ್ನಾಗೇ ಇರುತ್ತೆ. ಅದರಲ್ಲೂ ಬಂದು ನಿಮ್ಗೆ ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ಗುರು ಬೇರೆ ಇದ್ದಾನೆ. ನೀವು ಅನ್ಕೊಂಡಿದ್ಕಿನ್ನ ದುಪ್ಪಟ್ಟು ಸ್ವಲ್ಪ ಹಣಕಾಸು ಬರೋ ಅಂಥದ್ದು, ಇಲ್ಲ ನಿಮ್ಮ ತಂದೆ ಮನೆ ಕಡೆಯಿಂದ ಹೆಲ್ಪ್ ಆಗುವಂಥದ್ದು, ನಿಮ್ಗೆ ಏನೋ ಒಂಥರ ಒಟ್ನಲ್ಲಿ ಸಹಾಯ ಆಗ್ತಾ ಬರುತ್ತೆ ನಿಮ್ಗೆ ಈ ತುಲಾ ರಾಶಿಯವರಿಗೆ. ಅದರಲ್ಲಿ ವಿದ್ಯಾರ್ಥಿಗಳೊಂದ್ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ ಓದೋ ಕಡೆ. ಮತ್ತೆ ಯಾರಾದ್ರೂ ಗರ್ಭಿಣಿ ಸ್ತ್ರೀಯರಿದ್ರೆ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿರಿ. ಯಾಕೆಂದ್ರೆ ರಾಹು ಐದನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪ ಸುಸ್ತಾಗೋದು, ಟಯರ್ಡ್ ಆಗೋದು ಅಥವಾ ಏನಾದ್ರೂ ಇದಾಗುವಂಥದ್ದು ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಲಿ. ಮತ್ತೆ ಆರನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ಆರನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೆ ಐದನೇವನು ಮತ್ತೆ ನಾಲ್ಕನೇವನು ಮತ್ತೆ ಐದನೇವನು ಆರನೇ ಮನೆಯಲ್ಲಿ ಇರೋದ್ರಿಂದ ಮಕ್ಳುಗಳು ಸ್ವಲ್ಪ ನಿಮ್ಗೆ ತುಲಾರಾಶಿಯವ್ರ ಮಕ್ಳುಗಳು ಸ್ವಲ್ಪ ಹೇಳಿದ ಮಾತು ಕೇಳಲ್ಲ, ಅವರೇ ಒಂಥರ ಶತ್ರುಗಳ ತರ ವರ್ತಿಸ್ತಾರೆ. ಏನೋ ಒಂದ್ ಸಣ್ಣ ವಿಷಯ ಹೇಳಿದ್ರು ಅದನ್ನೇ ಕಡ್ಡಿನ ಗುಡ್ಡ ಮಾಡೋ ತರ ಮಾತಾಡ್ತಾರೆ. ಅದರಿಂದ ನೀವು ಆದಷ್ಟು ಸ್ವಲ್ಪ ನೋಡ್ಕೊಂಡು ಮಾತಾಡಿ, ಸ್ವಲ್ಪ ನೋಡ್ಕೊಂಡು ಇದ್ ಮಾಡ್ಕೊಂಡಿರಿ ತುಲಾರಾಶಿಯವರು. ಇವ್ರಿಗೆ ಏನಪ್ಪ ಪರಿಹಾರ ಅಂತಂದ್ರೆ ನೀವು ತುಳಸಿನ ಕೊಡ್ತಾ ಬನ್ನಿ. ನೀವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ, ಆಂಜನೇಯನ ದೇವಸ್ಥಾನಕ್ಕೆ ತುಳಸಿನ ಕೊಡ್ತಾ ಬನ್ನಿ. ನಿಮ್ಗಾದಷ್ಟು ಶನಿದ್ರು ಕಮ್ಮಿ ಆಗ್ತಾ ಬರುತ್ತೆ. ಇದಿಷ್ಟು ಬಂದು ತುಲಾರಾಶಿಯವರ ಮಾಸ ಭವಿಷ್ಯ. ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಹೇಗಪ್ಪ ಇದೆ ಅಂತಂದ್ರೆ, ವೃಶ್ಚಿಕ ರಾಶಿಯವರು 1.5 ತಿಂಗಳ ಕಾಲ ತುಂಬಾ ಚೆನ್ನಾಗೇ ಇತ್ತು ಅಂತಾನೆ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಅಪ್ಪ ನಾವೇನೋ ಅನ್ಕೊಂಡಿದ್ವಿ, ಇನ್ನೇನ್ ಮುಳುಗೇ ಹೋದ್ವೇನೋ ಅನ್ಕೊಂಡ್ವಿ, ಆದ್ರೆ ನಮ್ಗೆ ಗುರು ಬಂದು 9ನೇ ಮನೆಯಲ್ಲಿ ಬಂದಿದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಹಣಕಾಸಿನೆಲ್ಲ ಅಭಿವೃದ್ಧಿ ಆಗಿರುತ್ತೆ. ಸ್ವಲ್ಪ ಏನ್ ಅನ್ಕೊಂಡಿರ್ತೀರೋ ಅಷ್ಟಿಲ್ಲ ಅಂದ್ರೂ ಸ್ವಲ್ಪ ತಕ್ಕ ಮಟ್ಟಿಗೆ ಸ್ವಲ್ಪ ಚೆನ್ನಾಗ್ ಆಗಿರ್ತೀರಾ. ಅಷ್ಟ್ರಲ್ಲಿ ಮತ್ತೆ ಗುರು ಬಂದು ನಿಮ್ಗೆ ಮತ್ತೆ 8ನೇ ಮನೆಗೆ ಕೂರೋದ್ರಿಂದ ಮತ್ತೆ ಸ್ವಲ್ಪ ಯಥಾ ಪ್ರಕಾರ ಹಾಗೆ ಇರುತ್ತೆ. ಅದರಲ್ಲೂ ನಿಮ್ಗೆ 2ನೇ ಮನೇನ ನೋಡೋದ್ರಿಂದ ತೀರಾ ಕಷ್ಟ ಅಂತೂ ಕೊಡಲ್ಲ. ಏನೋ ಆ ನಿಮ್ಗೆ ಈ ತಿಂಗ್ಳು ಏನ್ ವ್ಯವಸ್ಥೆ ಬೇಕೋ ಆ ತಿಂಗಳಿನ ವ್ಯವಸ್ಥೆ ಅಂತೂ ಹಣಕಾಸಿನಲ್ಲಿ ಹಾಗೆ ಆಗುತ್ತೆ. ಯಾಕೆಂದ್ರೆ 2ನೇ ಮನೇನ ಗುರು ನೋಡ್ತಾ ಇರೋದ್ರಿಂದ ನಿಮ್ಗೆ ಅಂತ ಕಷ್ಟ ಏನಾಗಲ್ಲ. ಆದ್ರೆ ಖರ್ಚುನು ಜಾಸ್ತಿ ಇರುತ್ತೆ. ಯಾಕೆಂದ್ರೆ 12ನೇ ಮನೆ ಶುಕ್ರ ಬಂದು ನಿಮ್ ಲಗ್ನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿನೇ ಅಂತಾನೆ ಹೇಳ್ಬೋದು ನಿಮ್ಗೆ. ಅದ್ರಲ್ಲೂ ಕುಜ ಮತ್ತೆ ರವಿ ಬಂದು 3ನೇ ಮನೆಯಲ್ಲಿ ಇರ್ತಾರೆ. 10ನೇವನು ಬಂದು ರವಿ 3ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೆ ಇದೇ ಶುಭ ಸೂಚನೆ ಅಂತಾನೆ ಹೇಳ್ಬೋದು. ಮತ್ ನಿಮ್ಗೆ ರಾಹು ಬಂದು 4ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ತಾಯಿ ಕಡೆ ಗಮನ ಇರ್ಲಿ. ಮತ್ತೆ ಎಲ್ಲಾದ್ರೂ ಗಾಡಿ ವಾಹನ ಓಡಿಸುವಾಗ ಇಲ್ಲ ರಸ್ತೆ ದಾಟುವಾಗ ಸ್ವಲ್ಪ ನೋಡ್ಕೊಂಡು ಇದ್ ಮಾಡ್ಕೊಳ್ಳಿ. ಅದ್ರಲ್ಲಿ ಶನಿ ಬಂದು 5ನೇ ಮನೆಯಲ್ಲಿ ಇರೋದ್ರಿಂದ ಮಕ್ಳು ಸ್ವಲ್ಪ ಮಂದವಾಗಿರ್ತಾರೆ. ಓದೋ ಕಡೆ ಗಮನ ಕೊಡೋದಾಗ್ಲಿ, ಮತ್ತೆ ಏನೋ ಒಂಥರ ಆಲಸ್ಯ, ಓದ್ಬೇಕಾ ನಾನೀಗ, ಇನ್ನೇನ್ ಎಕ್ಸಾಮ್ ಹತ್ರ ಬಂತು ಅಂತಂದ್ರು ಅವ್ರಿಗೆ ಓದೋ ಇದ್ರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ ಅಂತಾನೆ ಹೇಳ್ಬೋದು. 8ನೇ ಮನೆಯಲ್ಲಿ ಗುರು ಇರೋದ್ರಿಂದ ಮಕ್ಳುಗಳು ಹೇಳಿದ ಮಾತು ಕೇಳೋದಿಲ್ಲ ಈ ಟೈಮಲ್ಲಿ. ಯಾಕೆಂದ್ರೆ 2ನೇವನು ಅವನೇ ಆಗಿರ್ತಾನೆ, 5ನೇನು ಆಗಿರ್ತಾನೆ, 8ನೇ ಮನೆಗೆ ಹೋಗಿರ್ತಾನೆ. ಮಕ್ಳಿಂದ ನೀವು ಅಂತ ಏನು ಎಕ್ಸ್ಪೆಕ್ಟೇಷನ್ ಮಾಡಂಗಿಲ್ಲ ವೃಶ್ಚಿಕ ರಾಶಿಯವರು. ನೀವು ಅದ್ರಲ್ಲೇ ಕೇತು ಬಂದು 10ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಕೆಲ್ಸದಲ್ಲಿ ನಿಮ್ಗೆ ಒತ್ತಡ ಜಾಸ್ತಿ ಇರುತ್ತೆ. ಒಂಥರ ಕಸಿವಿಸಿ, ಕೆಲ್ಸನ ಬಿಡ್ಲಾ ಬೇಡವಾ ಅನ್ನೋ ಗೊಂದಲದಲ್ಲೇ ಇರ್ತೀರಾ. ಕೆಲ್ಸ ಬಿಟ್ರೆ ಮತ್ತೊಂದ್ ಕೆಲ್ಸ ಸಿಗುತ್ತೋ ಇಲ್ವೋ ಅಂತಿರ್ತೀರಾ. ಆದಷ್ಟು ಕೆಲ್ಸ ಬಿಡಕ್ ಹೋಗ್ಬೇಡಿ ಅಂತಾನೆ ಹೇಳ್ತೀನಿ. ನಿಮ್ಗೇನಪ್ಪ ಪರಿಹಾರ ಅಂತ ಬಂದ್ರೆ ನೀವು ಕೂಡ ತುಪ್ಪದ ದೀಪ ಹಚ್ತಾ ಬನ್ನಿ. ಏನಂದ್ರೆ ಹೆಣ್ ದೇವ್ರಿಗೆ ಇಲ್ಲ ಮನೆಯಲ್ಲಿ ಲಕ್ಷ್ಮಿ ಮಹಾಲಕ್ಷ್ಮಿ ಆರಾಧನೆ ಮಾಡ್ತಾ ಬನ್ನಿ. ಮತ್ತೆ ದಕ್ಷಿಣಾಮೂರ್ತಿನ ಆರಾಧನೆ ಮಾಡ್ತಾ ಬನ್ನಿ. ಯಾಕೆಂದ್ರೆ 2ನೇವನು 8ನೇ ಮನೆಗೆ ಹೋಗಿರೋದ್ರಿಂದ ದಕ್ಷಿಣಾಮೂರ್ತಿನೂ ಆರಾಧನೆ ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿ 12ನೇವನು ನಿಮ್ಗೆ ಲಗ್ನದಲ್ಲಿರೋದ್ರಿಂದ ಖರ್ಚು ಜಾಸ್ತಿ ಆಗುತ್ತೆ. ಅದರಿಂದ ಸ್ವಲ್ಪ ನೀವು ಅದನ್ನು ಆರಾಧನೆ ಮಾಡ್ತಾ ಬನ್ನಿ. ಇದಿಷ್ಟು ಬಂದು ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯ.
ಮುಂದಿನ ರಾಶಿ ಬಂದು ಧನುರ್ ರಾಶಿ. ಧನುರ್ ರಾಶಿಯವ್ರದ್ದು ಹೇಗಪ್ಪ ಇದೆ ಅಂತಂದ್ರೆ ರಾಶಾಧಿಪತಿ ಗುರು ಬಂದು 7ನೇ ಮನೆಯಲ್ಲಿದ್ದಾನೆ. ಇವಾಗ 1.5 ತಿಂಗಳುಗಳ ಕಾಲ ನಿಮ್ಗೂ ಸ್ವಲ್ಪ ಪ್ರಾಬ್ಲಮ್ ಅಂತಾನೆ ಅನಿಸ್ತಾ ಇತ್ತು. ಆದ್ರೆ ಮತ್ತೆ ಡಿಸೆಂಬರ್ಗೆ 5ನೇ ತಾರೀಕಿಗೆ ಗುರು ನಿಮ್ಗೆ 7ನೇ ಮನೆಯಲ್ಲಿ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿದೆ, ಶುಭ ಫಲ ಅಂತಾನೆ ಹೇಳ್ಬೋದು. ಯಾರಾದ್ರೂ ಮದ್ವೆನಲ್ಲಿ ನೀವು ಮುಂದುವರಿತಾ ಇದ್ರೆ, ಒಂದು ಹುಡುಗನ್ ನೋಡೋದು, ಏನೋ ಒಂದು ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ರೆ ಆ ಕೆಲ್ಸಗಳೆಲ್ಲ ನಿಮ್ಗೆ ಸಕ್ಸಸ್ ಆಗತ್ತೆ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ನಿಮ್ಗೆ 5ನೇವನು ಬಂದು ಲಗ್ನದಲ್ಲೇ ಇದ್ದಾನೆ. ಸ್ವಲ್ಪ 12ನೇವನು 5ನೇವನು ಲಗ್ನದಲ್ಲೇ ಇರೋದ್ರಿಂದ ಸ್ವಲ್ಪ ಖರ್ಚುಗಳು ನಿಮ್ಗೆ ಅಂದ್ರೆ ಶುಭ ಕಾರ್ಯಕ್ಕೆ ಖರ್ಚಾಗುತ್ತೆ ವಿನ ಬೇರೆ ಇನ್ನೇನು ಅಂತ ಖರ್ಚುಗಳು ಜಾಸ್ತಿ ಬರಲ್ಲ. ಯಾಕೆಂದ್ರೆ ನಿಮ್ಗೆ 2ನೇ ಮನೇನ ನೋಡ್ತಾ ಇದ್ದಾನೆ ಗುರು, ಲಗ್ನನೂ ನೋಡ್ತಾ ಇದ್ದಾನೆ, ಮತ್ತೆ ಮೂರನೇ ಮನೆನೂ ನೋಡ್ತಾ ಇದ್ದಾನೆ. ಶುಭ ಕಾರ್ಯಕ್ಕೆ ಖರ್ಚುಗಳು ಆಗತ್ತೆ ವಿನ ಇನ್ನೇನಿಲ್ಲ. ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಅಕ್ಕ ತಂಗಿರ ಜೊತೆ, ಫ್ರೆಂಡ್ಸ್ಗಳ ಜೊತೆ ಏನ್ ವೈಮನಸ್ಸು ಇದ್ರೂನು ಅದು ಕಮ್ಮಿ ಆಗ್ತಾ ಬರುತ್ತೆ. ಯಾಕೆಂದ್ರೆ ನಿಮ್ ಮೂರನೇ ಮನೆನ ಗುರು ನೋಡ್ತಾ ಇರೋದ್ರಿಂದ ನಿಮ್ಗಂತ ಬಾಧೆ ಏನು ಕೊಡಲ್ಲ. ಇನ್ 4ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ವಾಹನ ಏನಾದ್ರು ಹೊಸಾದ್ ವಾಹನ ಖರೀದಿ, ಅದ್ರಲ್ಲಿ ಶನಿ ದಶೆ ನಡೀತಾ ಇದ್ರೆ ನೀವು ಕಾರ್ ತಗೊಳ್ಳೋದು, ಹೊಸ ಬೈಕ್ ತಗೊಳ್ಳೋದು, ಇಲ್ಲ ಏನಾದ್ರೂ ಒಂದು ಮನೆ ಜಾಗ ಪರ್ಚೇಸ್ ಮಾಡೋದು, ಏನಾದ್ರೂ ಒಂದು ಶುಭ ಫಲವನ್ನ ನೋಡ್ತೀರಾ ನೀವು ಈ ಡಿಸೆಂಬರ್ ತಿಂಗಳಲ್ಲಿ. ನಿಮ್ಗೆ ಏನಪ್ಪ ಪರಿಹಾರ ಅಂತ ಹೇಳಿದ್ರೆ ಧನುರಾಶಿಯವರಿಗೆ ಸ್ವಲ್ಪ ಶುಕ್ರ 12ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಮಹಾಲಕ್ಷ್ಮಿನ ಆರಾಧನೆ ಮಾಡ್ತಾ ಬನ್ನಿ, ಮತ್ತೆ ರಾಹುನ ಆರಾಧನೆ ಮಾಡ್ತಾ ಬನ್ನಿ. ನೀವಿಷ್ಟು ಆರಾಧನೆ ಮಾಡ್ತಾ ಬಂದ್ರೆ ಧನುರಾಶಿಯವರಿಗೆ ಶುಭ ಫಲವನ್ನೇ ಕಾಣ್ತೀರಾ. ಇದಿಷ್ಟು ಬಂದು ಧನುರಾಶಿಯವರ ಮಾಸ ಭವಿಷ್ಯ. ಮುಂದಿನ ರಾಶಿ ಬಂದು ಮಕರ ರಾಶಿ. ಮಕರ ರಾಶಿಯವ್ರದ್ದು ಹೇಗಪ್ಪ ಇದೆ ಅಂದ್ರೆ ರಾಶ್ಯಾಧಿಪತಿ ಬಂದು ಶನಿ ಮೂರನೇ ಮನೆಯಲ್ಲಿ ಇದ್ದಾನೆ. ನಿಮ್ಗೆ ಹೆಂಗೆ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಅಂದ್ರೆ ಅಷ್ಟು ಕಷ್ಟ ಇರುತ್ತೆ. ಯಾಕೆಂತಂದ್ರೆ ನಿಮ್ಗೆ 12ನೇವನು 3ನೇವನು ಬಂದು 6ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಒಂಥರ ಜುಗುಪ್ಸೆ ತರ. ಅದ್ರಲ್ಲೂ ಗುರು ಬಂದು 6ನೇ ಮನೆಯಲ್ಲಿ ಇದ್ರೆ ಇನ್ನೂ ಒಂಥರ ತುಂಬಾ ಕಷ್ಟ, ಯಾರ ಹತ್ರ ಹೇಳೋದಕ್ಕಾಗಲ್ಲ, ಬಿಡೋದಕ್ಕಾಗಲ್ಲ. ಆ ಪರಿಸ್ಥಿತಿಯಲ್ಲಿ ಮಕರ ರಾಶಿಯವ್ರು ಇರ್ತೀರಾ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಅದ್ರಲ್ಲಿ 2ನೇ ಮನೆಯಲ್ಲಿ ರಾಹು ಇದ್ದಾನೆ, 3ನೇ ಮನೆಯಲ್ಲಿ ಶನಿ ಇದ್ದಾನೆ. ಯಾವ್ದೊಂದೂನು ಕೆಲ್ಸದಲ್ಲಿ ಒಂಥರ ಕಿರಿಕಿರಿ ಅನ್ಸ್ತಾ ಇರುತ್ತೆ. ಮತ್ ಕುಟುಂಬದವ್ರ ಜೊತೆ ಸ್ವಲ್ಪ ಜಗಳ ಕದನಗಳು ಇರುತ್ತೆ. ಆದ್ರೂ ಗುರು ವೀಕ್ಷಣೆಯಿಂದ ಸ್ವಲ್ಪ ಮಟ್ಟಿಗೆ ಅದನ್ನು ನಿಮ್ಗೆ ಕಮ್ಮಿ ಆಗ್ತಾ ಬರುತ್ತೆ ನಿಮ್ಗೆ. ಅದ್ರಲ್ಲಿ ಕೇತು ಬಂದು ಬೇರೆ 8ನೇ ಮನೆಯಲ್ಲಿದ್ದಾನೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರ್ಲಿ. ಅದ್ರಲ್ಲಿ ಕೇತು ದಶೆ ಏನಾದ್ರೂ ನಡೀತಾ ಇದ್ರೆ ಇನ್ನೂ ಸ್ವಲ್ಪ ಹೆಚ್ಚಿನ ಆರೋಗ್ಯದಲ್ಲಿ ಗಮನ ಇರ್ಬೇಕಾಗತ್ತೆ ನಿಮ್ಗೆ. ಏನಾದ್ರೂ ಸ್ವಲ್ಪ ತುಂಬಾ ಏನಂದ್ರೆ ಹೆಂಗೆ ಅಂತಂದ್ರೆ ನಾವು ಚೆನ್ನಾಗೇ ಇದೀವಿ ಚೆನ್ನಾಗೇ ಇದೀವಿ ಅಂತ ಅನ್ಕೋತಾ ಇರ್ತೀರಾ, ಅದ್ರ ಒಳೊಳಗೆ ಏನಾದ್ರೂ ಆರೋಗ್ಯ ವ್ಯತ್ಯಾಸ ಆಗ್ತಾ ಬರುತ್ತೆ. ಇದು ನೀವು ಏನಪ್ಪಾ ಪರಿಹಾರ ಮಾಡ್ಕೊಬೇಕು ಮಕರ ರಾಶಿಯವರು ಅಂತಂದ್ರೆ ದಕ್ಷಿಣ ಮೂರ್ತಿನ ಆರಾಧನೆ ಮಾಡಿ, ಇಲ್ಲ ಸಾಯಿಬಾಬಾ, ರಾಘವೇಂದ್ರ, ನಿಮ್ಗೆ ಯಾವ ಗುರುಗಳ ಮೇಲೆ ನಿಮ್ಗೆ ನಂಬಿಕೆ ಇರುತ್ತೋ ಅದನ್ನ ಆರಾಧನೆ ಮಾಡ್ತಾ ಬನ್ನಿ. ಪ್ರತಿ ಗುರುವಾರನೂ ನೀವು ಈ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು, ಅಥವಾ ಒಂಚೂರು ಸ್ವಲ್ಪ ಏನಾದ್ರೂ ನಾಷ್ಟ ಮಾಡ್ಕೊಂಡಿರೋದು, ಅಡ್ಗೆ ಮಾಡ್ಕೊಂಡಿರೋದನ್ನ ಕೊಡ್ತಾ ಬನ್ನಿ. ನಿಮ್ಗೆ ಆದಷ್ಟು ಗುರುದು ನಿಮ್ಗೆ ಕಮ್ಮಿ ಆಗ್ತಾ ಬರುತ್ತೆ. ಇದಿಷ್ಟು ಬಂದು ಮಕರ ರಾಶಿಯವರ ಮಾಸ ಭವಿಷ್ಯ.
ಮುಂದಿನ ರಾಶಿ ಬಂದು ಕುಂಭರಾಶಿ. ಕುಂಭರಾಶಿಯವ್ರಿಗೆ ಹೇಗಪ್ಪ ಇದೆ ಅಂದ್ರೆ ರಾಶಿಯಲ್ಲೇ ರಾಹು ಗ್ರಹ ಇದ್ದಾನೆ, ರಾಶಿಯಾಧಿಪತಿ ಎರಡನೇ ಮನೆಯಲ್ಲಿದ್ದಾನೆ. ನಿಮ್ಗೆ ತುಂಬಾ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಗೆ ನಿಮ್ಮ ರಾಶಿನ ಬಂದು ಗುರು ನೋಡ್ತಾ ಇದ್ದಾನೆ. ಗುರು ನೋಡ್ತಾ ಇರೋದ್ರಿಂದ ನಿಮ್ಗೆ ರಾಶಿಯಲ್ಲೇ ರಾಹು ಇದ್ರೂನು ಅಂತ ಕೆಟ್ಟ ಫಲಗಳು ಏನಿರೋದಿಲ್ಲ. ಅದ್ರಲ್ಲಿ ಹಣಕಾಸಿನಲ್ಲೂ ಪರವಾಗಿಲ್ಲ, ಅಂದ್ರೆ ನಿಧಾನಕ್ಕೆ ಬರ್ತಾ ಇರುತ್ತೆ. ಯಾಕೆಂದ್ರೆ ಶನಿ ಬಂದು ಎರಡನೇ ಮನೆಯಲ್ಲಿ ಇರೋದು ಅಲ್ವಾ, ನಿಮ್ಗೆ ನಿಧಾನ ಕೊಡ್ತಾ ಇರ್ತಾನೆ. ಅಂತ ಬೇಗ ಸ್ಪೀಡಾಗಿ ಬರೋ ಅಂಥದ್ದು ಏನಿರಲ್ಲ. ಇನ್ನೇನ್ ಲಾಸ್ಟ್ ನಿಮ್ಗೆ ಸಾಡೆ ಸಾತ್ ಮುಗಿತಾ ಬರ್ತಾ ಇರುತ್ತೆ. ಎರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಬರ್ತಾ ಇರುತ್ತೆ. ಅದ್ರಲ್ಲಿ ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿರ್ತಾರೆ. ಮಕ್ಕಳು ಸ್ವಲ್ಪ ಒಂಥರ ನಿಮ್ಗೆ ಅವರಿಂದ ಏನೋ ಒಂಥರ ಖುಷಿಯಾದ ವಿಚಾರ ಸಿಗೋವಂಥದ್ದು, ಏನೋ ಒಂದು ಒಟ್ಟಿನಲ್ಲಿ ಮಕ್ಕಳಿಂದ ಒಳ್ಳೆ ವಿಷಯನ ಕೇಳ್ತೀರಾ. ಇನ್ನು ಏಳನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಇರುತ್ತೆ. ಅದ್ರಲ್ಲಿ ಕೇತು ದಶೆ ಏನಾದ್ರೂ ನಡೀತಾ ಇದ್ರೆ ಅದು ವಿಪರೀತಕ್ಕೆ ಹೋಗಿರುತ್ತೆ. ಕೇತು ದಶೆ ಏನು ನಡೀತಾ ಇಲ್ಲ ಅಂದ್ರೆ ನೀವೇನಂತ ತಲೆ ಕೆಡಿಸ್ಕೊಳೋ ಅಂಥದ್ದು ಏನು ಇರೋದಿಲ್ಲ. ಇನ್ನ ನಿಮ್ಗೆ 10ನೇ ಮನೆಯಲ್ಲಿ ಶುಕ್ರ ಬುಧ ಎಲ್ಲ ಇರೋದ್ರಿಂದ ಒಂದು ಒಳ್ಳೆ ಕೆಲಸದಲ್ಲಿ ಒಂಥರ ಬಡ್ತಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಒಂದ್ ಪ್ರಮೋಷನ್ ಸಿಗೋದು, ಒಂದ್ ಅಥವಾ ಎಕ್ಸ್ಟ್ರಾ ಸಲ ಇನ್ಕ್ರಿಮೆಂಟ್ ಮಾಡೋದು, ಏನಾದ್ರೂ ಒಂದು ಒಳ್ಳೆ ಶುಭ ಫಲನ ಕೇಳ್ತೀರಾ. ಮತ್ತೆ 11ನೇ ಮನೆಯಲ್ಲಿ ಕುಜ ಮತ್ತೆ ರವಿ ಇರೋದ್ರಿಂದ ನಿಮ್ಗೆ ಈ ತಿಂಗಳು ತುಂಬಾ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ನಿಮ್ಗೇನಪ್ಪ ಬಂದು ಆರಾಧನೆ ಮಾಡ್ಬೇಕು ಅಂದ್ರೆ ರಾಹು ರಾಶಿಯಲ್ಲೇ ಇರೋದ್ರಿಂದ ನಾಗರ್ಕಲ್ನ ಆರಾಧನೆ ಮಾಡ್ತಾ ಬನ್ನಿ. ನಾಗರ್ಕಲ್ಗೆ ಅರಿಶಿನ ಹಾಕಿ ಸ್ವಲ್ಪ ಪೂಜೆ ಮಾಡ್ತಾ ಹಾಲ್ ಹಾಕ್ತಾ ಬನ್ನಿ. ಇದಿಷ್ಟು ಬಂದು ಕುಂಭರಾಶಿಯವರ ಮಾಸ ಭವಿಷ್ಯ. ಮುಂದಿನ ರಾಶಿ ಬಂದು ಮೀನರಾಶಿ. ಮೀನರಾಶಿಯವ್ರಿಗೆ ಹೇಗಪ್ಪ ಇದೆ ಅಂದ್ರೆ ರಾಶ್ಯಾಧಿಪತಿ ಶನಿ ಬಂದು 12ನೇವನು ಮತ್ತು ರಾಶಿಯವನು 12ನೇವನು ಮತ್ತು 10ನೇವನು ಒಂದು ರಾಶಿಯಲ್ಲೇ ಶನಿ ಇದ್ದಾನೆ. ಮತ್ತೆ ಅತಿ ಹೆಚ್ಚು ಸ್ವಲ್ಪ ಖರ್ಚುನು ಇರುತ್ತೆ ನಿಮ್ಗೆ. ಸ್ವಲ್ಪ ಹೆಂಗೆ ಅಂತಂದ್ರೆ ಕೊಟ್ಟಂಗೂ ಇದೆ, ಇಲ್ಲ ಅಂದಂಗೂ ಇಲ್ಲ, ಆ ತರ ನೀವು ಮಧ್ಯದಲ್ಲಿ ಇರ್ತೀರಾ. ಅದ್ರಲ್ಲೂ ರಾಶಿಯಲ್ಲೇ ಶನಿ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಇರುತ್ತೆ. ಅದ್ರಲ್ಲಿ 12ನೇ ಮನೆಯಲ್ಲಿ ಬೇರೆ ರಾಹು ಇರ್ತಾನೆ. 12ನೇವನು ರಾಶಿಯಲ್ಲೇ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರ್ಬೇಕಾಗುತ್ತೆ ನೀವು. ಅದ್ರಲ್ಲಿ ಎರಡನೇ ಒಂದು ಬಂದು ನಿಮ್ಗೆ 10ನೇ ಮನೆಯಲ್ಲಿ ರವಿ ಮತ್ತು ಕುಜ ಎಲ್ಲ ಇರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ನಿಮ್ಗೂ ಒಂದು ಇಂಕ್ರಿಮೆಂಟು ಏನಾದ್ರೂ ಸಿಗುವಂಥದ್ದು ಚಾನ್ಸಸ್ ಇರುತ್ತೆ. ಮತ್ತು 4ನೇ ಮನೆಯಲ್ಲಿ ಗುರು ಇರೋದ್ರಿಂದ ತಾಯಿ ಜೊತೆ ಒಳ್ಳೆ ಬಾಂಧವ್ಯ ಇರುತ್ತೆ, ಮತ್ತು ಮನೆಯವ್ರ ಜೊತೆನೂ ತುಂಬಾ ಚೆನ್ನಾಗಿ ಒಡನಾಟ ಏನೋ ಇರುತ್ತೆ ಅಂತಾನೆ ಹೇಳ್ಬೋದು. 6ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಇರ್ಲಿ. ಮತ್ತು 9ನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ನಿಮ್ಗೆ ತಾಯಿ ಮನೆ ಕಡೆ, ತಂದೆ ಮನೆ ಕಡೆಯಿಂದ ಒಂದು ಶುಭ ಫಲವನ್ನೇ ಕೇಳ್ತೀರಾ ನೀವು. ಇದಿಷ್ಟು ಒಂದು ಮೀನರಾಶಿಯವರ ಇದು. ಮೀನರಾಶಿಯವರು ಏನಪ್ಪ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಆದಷ್ಟು ನೀವು ಕೇತುನ ಆರಾಧನೆ ಮಾಡ್ತಾ ಬನ್ನಿ. ಯಾವ್ದಾದ್ರು ದೇವಸ್ಥಾನಕ್ಕೆ ಹುಡ್ಲಿ ಕಾಳನ್ನ ತಗೊಂಡೋಗಿ, ಇಲ್ಲ ಗಣೇಶನ ದೇವಸ್ಥಾನಕ್ಕೆ ಗರ್ಕೆ ಕೊಡ್ತಾ ಬನ್ನಿ, ಇಲ್ಲ ಹುಳ್ಳಿ ಕಾಳನ್ನ ತಗೊಂಡೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಇದಿಷ್ಟು ಮೀನರಾಶಿಯವ್ರು ಮಾಡ್ಬೇಕಾದಂತ ಪರಿಹಾರ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ವಿಷಯಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.